ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಹೋಪ್ that ಸಖತ್ತಾಗಿದ್ದೀರಾ ಅಂತ ಅನ್ಕೊಂತೀವಿ. ಸೊ ನಮ್ಮ ಇನ್ನೊಂದು ವೀಡಿಯೋಗೆ ನಿಮಗೆ ಸ್ವಾಗತ. ಏನು ಗುರು, RCBಗೆ ಯಾರೋ ಮಾಟ ಮಾಡಿಸ್ಬಿಟ್ಟವ್ರೆ. ಸೊ ಹೆಚ್ಚು ಕಮ್ಮಿ ಇನ್ನೇನು ವಿನ್ ಆಗ್ತಿದ್ವಿ ಅನ್ನೋ ರೇಂಜಲ್ಲಿ ಇದ್ದಾಗ ಲೈಕ್ ಒಂದು ರನ್ನಿಂದ ಸೋತಿರ್ತೀವಿ. But hats off to Karan Sharma. ಏನು ಗುರು, ಲಾಸ್ಟಲ್ಲಿ ಅನ್ಕಂಡೇ ಇಲ್ಲ, ಒಂಥರ DKದು ಫಿನಿಶರ್ ಥರ ಆ ರೇಂಜಿಗೆ ಅವರು ಲೈಕ್ ಲಾಸ್ಟಲ್ಲಿ 22 ರನ್ಸ್ ಬೇಕಾಗಿರುತ್ತೆ, 3 ಸಿಕ್ಸ್ನ ಹೊಡಿತಾರೆ. ಹಂಗೂ ಹಿಂಗೋ ಹಿಂಗೋ ಮಾಡಿಕೊಂಡು ಒಂದು 2 ರನ್ ಲಾಸ್ಟಲ್ಲಿ ಒಂದು ಬಾಲ್ಗೆ 3 ರನ್ ಬೇಕಾಗಿರುತ್ತೆ. ಸೊ ಅದನ್ನು ಫರ್ಗ್ಯೂಸನ್ ಬರ್ತಾರೆ. ಫರ್ಗ್ಯೂಸನ್ ಅವರು ಬ್ಯಾಟ್ನ ಎಡ್ಜ್ ಮಾಡಿ ಇಂದು ಸ್ವಲ್ಪ ಕಳಿಸ್ತಾರೆ ಮುಂದೆಗಡೆ ಹಂಗೂ ಮಿಡಾನ್ ಕಡೆಗೆ. ಬಟ್ 2 ರನ್ನ ಫಾಸ್ಟಾಗಿ ಓಡಲಿಲ್ಲ, ಅನ್ಲಕ್ಕಿ ಲೈಕ್ ಡಿಸ್ಮಸಿಲ್ ಆಯಿತು ಅಂತ ಹೇಳ್ಬೋದು. ಬಟ್ 1 ರನ್ನಿಂದ KKR ಅವ್ರು ಗೆಲ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲಕ್ ಇಲ್ಲ ನೆನ್ನೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ನಿನ್ನೆ ಮ್ಯಾಚಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಆ್ಯಕ್ಚುಲಿ ಈ ಅಂಪೈರ್ಸ್ಗಳು ಒಂದು RCB ಪರವಾಗೂ ಕ್ಲಿಯರ್ ಕಾಲೇ ಮಾಡ್ತಲ್ಲ. ಮೊದಲನೇದಾಗಿ ವಿರಾಟ್ ಕೊಹ್ಲಿ ವಿಕೆಟ್ನ ಎಷ್ಟು ಬೇಜವಾಬ್ದಾರಿತನದಿಂದ ಮಾಡಿದ್ರು ಅಂತಂದರೆ, not that ನಾವೇ ಅಂತ ಹೇಳ್ತಲ್ಲ, ಲೈಕ್ ಅಲ್ಲಿ ಕೂತಿರೋ ಕಮೆಂಟೇಟರ್ಸ್ಗಳು ತುಂಬ ಜನ ಎಕ್ಸ್ಪರ್ಟ್ಸ್ಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಬ್ಲೈಂಡ್ ಐಯಲ್ಲಿ ಔಟ್ ಮಾಡಿದ್ರು ಅಂತಲೇ ಅನ್ಬೋದು. Because Harshit Rana full toss no ball ಹಾಕಿದ್ದು, ಅವ್ರ ಫ್ರಂಟಲ್ಲಿ ಇದ್ರು, ನಾನು ಇಲ್ಲ ಅಂತ ಹೇಳ್ತಲ್ಲ, ಬಟ್ ಸ್ಟಿಲ್ ಅದು ತುಂಬ ಮೇಲ್ಗಡೆ ಇತ್ತು, ವೇಸ್ಟಿಂದ ಅಬೋವ್ ಇತ್ತು. ಸೊ 0.6 ಮೀಟರ್ ಲೈಕ್ ಕ್ರಿಕೆಟ್ ರೂಲ್ಸ್ ಪ್ರಕಾರ ಅದನ್ನು ನೋ ಬಾಲ್ ಕೊಡಲೇಬೇಕಾಗಿತ್ತು. ಬಟ್ ಅದನ್ನು ಔಟ್ ಕೊಟ್ರು ಒಂದೇ ಸತಿಗೆ. ಮೇ ಬಿ KKR ಏನೋ ಸ್ವಲ್ಪ ಕಾಸು ಕೀಸ್ ತೊಗೊಂಡಿದ್ರೇನೋ ಹೆಂಗೋ ಯಾರಿಗೆ ಗೊತ್ತು ಅಂಪೈರ್ಗಳು. ಸೊ ಅದನ್ನು not out ಕೊಡ್ತಾರೆ. ವಿರಾಟ್ ಕೊಹ್ಲಿ ಅವರು ಒಂದು ಲೈಕ್ ಚೆನ್ನಾಗಿ ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಲೈಕ್ ಹೊಡಿತಾ ಇರ್ತಾರೆ 6 4ಗಳನ್ನ. ಮಿಚುಲ್ ಸ್ಟಾರ್ಕ್ಗೆ ನಾಯಿ ಹೊಡೆದಂಗೆ ಹೊಡಿತಾ ಇರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನನಗೆ ಆ್ಯಕ್ಚುಲಿ ಮಿಚುಲ್ ಸ್ಟಾರ್ಕ್ ನೋಡಿ ನಗು ಬರ್ತಾ ಇದ್ದೆ ಗುರು. 24 ಕೋಟಿ ಕೊಟ್ಟಿದ್ದಾರೆ ಗುರು, ಹೆಚ್ಚು ಕಮ್ಮಿ ಒಂದರ ಅಟ್ಲೀಸ್ಟು ಒಂದು ಸ್ವಲ್ಪ ಡಿಫೆಂಡರ್ ಮಾಡ್ಕೊಬೇಕು ತಾನೆ. ಕರಣ್ ಶರ್ಮಾ ಅಂತ ಬೌಲರ್ ಕೈಲಿ 3 ಸಿಕ್ಸ್ ಹೊಡ್ಸ್ಕೊಂತಾರೆ ಅಂದರೆ ನೀವು ಲೆಕ್ಕ ಹಾಕಿ ಆ ಮನುಷ್ಯನ ಸದ್ಯಕ್ಕೆ ಪ್ರೆಸೆಂಟ್ ಯಾವ ಫಾರ್ಮಲ್ಲಿದೆ. ಬಟ್ ಅವ್ರು ಹೇಳೋಕ್ಕಾಗಲ್ಲ ಗುರು, T20 world ಕಪ್ಪಲ್ಲಿ ಉಲ್ಟಾ ಮಾಡಿದ್ರು ಮಾಡಿಬಿಡ್ತಾರೆ. ಬಟ್ ಎನಿವೇಸ್ ನೆನ್ನೆ RCB ಮಾತ್ರ ಅನ್ಲಕ್ಕಿ ಆಗಿತ್ತು ಅಂತಲೇ ಹೇಳ್ಬೋದು. ಜಸ್ಟ್ ಇನ್ನೇನು ಒಂದು ಸ್ವಲ್ಪ ಇನ್ನೇನಾದ್ರು ಒಂದು ಸ್ವಲ್ಪ ಒಂದು ಶಾರ್ಟ್ ಏನಾದರೂ ಎಡ್ಜ್ ಗಿಡ್ಜ್ ಆಗ್ಬಿಟ್ಟು ಲಕ್ಕಿಲಿ ಬೌಂಡ್ರಿ ಹೊಂಟೋಗಿದ್ರು ನಾವು ವಿನ್ ಆಗ್ಬಿಡ್ತೀವಿ ಮ್ಯಾಚ್ನ. ಇಲ್ಲಾಂದರೆ ಫಾಸ್ಟಾಗಿ ಹೊಡಿದ್ರು ನಾವು ಲೈಕ್ ರನ್ಔಟ್ ಆಗ್ತಾನೆ. ಯಾಕಂದರೆ ಆ ಬಾಲ್ ಥ್ರೋ ಹೊಡೆದಾಗ ನೀವು ನೋಡ್ಬೋದಾಯ್ತು ಆ್ಯಕ್ಚುಲಿ. ಸೊ ಈಗ ವಿಕೆಟ್ ಕೀಪರ್ ಕೈಗೂ ಸಹ ಬಂದಿಲ್ಲ, ವಿಕೆಟ್ ಕೀಪರ್ ಆ್ಯಕ್ಚುಲಿ ಕಲೆಕ್ಟ್ ಮಾಡಿಕೊಂಡು ಡೈವ್ ಮಾಡಿ ಹೊಡೆದಿದ್ದಾಗಿತ್ತು. ಬಟ್ ಎನಿವೇಸ್ ಅನ್ಲಕ್ಕಿ ಅಂತಲೇ ಹೇಳ್ಬೋದು. RCB ನಮ್ಮದು ಹೋಗಲಿ, 14 ಸೀಸನ್ ಕಾಯ್ದಿದ್ದೀವಿ, ಇನ್ನೊಂದು ಸೀಸನ್ ಕಾಯ್ತೀವಿ, ಏನೂ ಮಾಡೋಕ್ಕಾಗಲ್ಲ, ಇನ್ನೂ ನಮ್ಗೆ ಚಾನ್ಸೇ ಇಲ್ಲ. ಸೊ ಅಟ್ಲೀಸ್ಟ್ 1% ಚಾನ್ಸ್ ಇತ್ತು. ಲೈಕ್ ಕನ್ಸಿಕ್ಯೂಟಿವ್ 7 ಮ್ಯಾಚಸ್ ನಾವೇನಾದ್ರು ಗೆದ್ದಿದ್ರೆ ಒಂದು ಚಾನ್ಸ್ ಇರ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ನಿನ್ನೆ ಅನ್ಲಕ್ಕಿ ಅಂತಲೇ ಹೇಳ್ಬೋದು. ಗೆಲ್ಲೋ ಮ್ಯಾಚ್ ಇತ್ತು. ಬಟ್ ಏನು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅದು ಯಾವುದೋ ನಾವೊಂದು ಡೈಲಾಗ್ ಇದೆ KGF ಅಲ್ಲಿ. ಸೊ ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ will Jackson ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಚಿನ್ನದುಂಡಿನ ಚಿಲ್ಲರೆ ಕಾಸು ಹಾಕಕ್ಕೆ ಇಟ್ಕೊಂಡಿದ್ರಂತೆ ಇಷ್ಟು ದಿನ. ಸೊ ಅವ್ರು ಯಾಕೆ ವರ್ತ್ ಅಂತ ಪ್ರೂವ್ ಮಾಡಿದ್ರು. ಸೊ ಆ ಮನುಷ್ಯನು ಕೂಡ ವಿಕೆಟ್ ಒಂದು ಎಂಡಲ್ಲಿ ವಿರಾಟ್ ಕೊಹ್ಲಿ ಡುಪ್ಲೆಸಿಸ್ ಕನ್ಸಿಕ್ಯೂಟಿವ್ ಆಗಿ ಔಟ್ ಆಗ್ತಾರೆ ಒಂದೊಂದು ರನ್ ಮಧ್ಯದಲ್ಲಿ. ಸೊ ಅದಾಗಿ ನಂತರ ಮನುಷ್ಯ ನಿಂತ್ಕೊಂಡು ಬ್ಯಾಟಿಂಗ್ ಆಡ್ತಾರೆ, ಒಂದು 50 ರನ್ಸ್ನ ಪಾರ್ಟ್ನರ್ಶಿಪ್ನ ಮೂವ್ ಮಾಡ್ತಾರೆ. ಅದಾದ್ಮೇಲೆ ಇನ್ನೊಬ್ರು ಯಾರಪ್ಪ ಅಂತಂದರೆ ಪಟಿದಾರ್, ನಾನು ಫಾರ್ಮಲ್ಲಿ ಇದ್ದೀನಿ ಅಂತ ಮತ್ತೆ ಅವ್ರು ತೋರಿಸ್ಕೊಂಡ್ರು. ಮನುಷ್ಯ 23 ಬಾಲ್ಗೆ 50 ಮಾಡಿಬಿಡ್ತಾರೆ. ಒಂಥರ ಸ್ಪಿನ್ನರ್ಗೆ ಒಂಥರ ಟೇಕ್ ಆನ್ ಅಂತಲೇ ತೊಗೊಂಡ್ರು. ನರೈನ್ಗಾಗಿರ್ಬೋದು, ವರುಣ್ ಚಕ್ರವರ್ತಿಗಾಗಿರ್ಬೋದು, ಸುಯೇಶ್ಗೆ ಎಸ್ಪೆಷಲಿ ಸುಯೇಶ್ ಪ್ರಭುದೇ, ಸುಯೇಶ್ಗೆ ಮಾತ್ರ ಸೂಪರಾಗಿ 6 4ಗಳನ್ನ ಹೊಡೆದು ಒಂದು ಓವರಲ್ಲಿ 22 ರನ್ ಹೊಡೆದ್ಬಿಡ್ತಾರೆ. ಸೊ ಒಂಥರ ಚೆನ್ನಾಗಿ ಆಡಿದ್ರು ಅಂತಲೇ ಹೇಳ್ಬೋದು. RCB middle outing batsman ಚೆನ್ನಾಗಿ ಬರ್ತಾ ಇತ್ತು. ಬಟ್ ಅದಾಗಿದ ತಕ್ಷಣ ಕ್ವಿಕ್ಕಾಗಿ ಒಂದು 4 ವಿಕೆಟ್ನ ಕಳ್ಕೊಂಡ್ಬಿಡ್ತಾರೆ. ಹಿಂದೆನೇ ಕ್ಯಾಮ್ರಾನ್ ಬರ್ತಾರೆ, ಒಂದು 6 ಹೊಡಿತಾರೆ, ಮತ್ತೆ ಔಟ್ ಆಗಿಬಿಡ್ತಾರೆ. ಸೊ ಒಂಥರ ಕ್ಯಾಮ್ರಾನಿಂದ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. Because ಅವ್ರ ಮೇಲೆ ಸ್ವಲ್ಪ ನಂಬಿಕೆ ಇದೆ ಅಷ್ಟು ಗುರು. 7 ಅಡಿ ಇರೋದು ಗುರು, ಒಂದು ಕ್ಯಾಚ್ನು ಸಖತ್ತಾಗಿ ಇಡೋರು ಆ್ಯಕ್ಚುಲಿ ಮ್ಯಾಚಲ್ಲಿ. ಬಟ್ ಎನಿವೇಸ್ ನಮಗೆ ಲಕ್ ಇಲ್ಲ. And Virat Kohli dismiss was unlucky. ಅದು ಆ್ಯಕ್ಚುಲಿ ಅದು ಫೇರೇ ಇಲ್ಲ ಹೇಳ್ಬೇಕು ಅಂದರೆ. ಇನ್ ಕೇಸ್ ಏನಾದರೂ ವಿರಾಟ್ ಕೊಹ್ಲಿ ಅವ್ರು ಇದ್ದಿದ್ರೆ ಒಂದು 5 to 10 runs push ಮಾಡಿದ್ರು ಕೂಡ ನಾವು ವಿನ್ ಆಗ್ತಿದ್ವಿ ಮ್ಯಾಚಲ್ಲಿ ಲಾಸ್ಟಲ್ಲಿ. ಆ್ಯಂಡ್ DK ಮೇಲೆ ನಾವು ಆ್ಯಕ್ಚುಲಿ DK position ನೋಡ್ತಾ ಇರೋ ಒಂಥರ ಟಫ್ ಸಿಚುವೇಶನ್ ಅಂತಲೇ ಹೇಳ್ಬೋದು. Because DK last ಒಬ್ಬರೇ ನಿಂತ್ಕೊಂಡು ಹೊಡಿಬೇಕಾಗುತ್ತೆ, ಹಿಂದೆಗಡೆ ಬ್ಯಾಟ್ಸ್ಮನ್ಸ್ಗಳು ಯಾರೂ ಇರಲ್ಲ, ನೀವು ನೋಡಿರ್ತೀರ. ಸೊ ಆ್ಯಕ್ಚುಲಿ ಟೇಲ್ ಎಂಡರ್ಗಳ ಜೊತೆ ಅವ್ರು ಬ್ಯಾಟಿಂಗ್ ಆಡಬೇಕಾಗುತ್ತೆ, ಒಂಥರ ಕಷ್ಟ ಆಗೋರು ಪಾಪ. ದಿನೇಶ್ ಕಾರ್ತಿಕ್ ಎಲ್ಲ ಮ್ಯಾಚ್ನು ಫಿನಿಶ್ ಮಾಡಿ ಅಂತಂದರೆ ಹೇಳಕ್ಕೆ ನಮ್ಮ ಕೈಲೂ ಲೈಕ್ ಕಷ್ಟ ಆಗುತ್ತಲ್ವ, ಲೈಕ್ ಅವರೊಬ್ಬರೇ ಹೆಂಗೆ ಫಿನಿಶ್ ಮಾಡೋಕ್ಕಾಗುತ್ತೆ. ಬಟ್ ಸ್ಟಿಲ್ ಏನೇ ಒಂದು ಪೊಸಿಷನಲ್ಲಿ ಇದ್ವಿ. ಬಟ್ ಒಂದು ಸ್ವಲ್ಪ ಸುಯಶ್ ಪ್ರಭುದೇಸಾಯಿ ಒಂದು ಸ್ವಲ್ಪ ಏನಾದರೂ ಸ್ಟ್ಯಾಂಡ್ ಕೊಟ್ಟಿದ್ದಿದ್ರೆ, ಇನ್ನೊಂದು 5-10 ರನ್ ಮೂವ್ ಮಾಡಿದರೆ ನಾವು ಒಂದು ಸ್ವಲ್ಪ ವಿನ್ನಿಂಗ್ ಕಡೆ ವಿನ್ನಿಂಗ್ ಆರಾಮ್ಸೆ ಗೆಲ್ಬೋದಾಯಿತು, ಇನ್ನೂ ಒಂದು ಬಾಲ್ ಎರಡು ಬಾಲ್ ಇದ್ದಂಗೆ. ಬಟ್ ಎನಿವೇಸ್ ನೆನ್ನೆ ಮಾತ್ರ ಅನ್ಲಕ್ಕಿ. ಸೊ RCBಗೆ ಈ ವರ್ಷ ದರ್ಪಣ ಬಿಡೋ ಟೈಮ್ ಬಂದಿದೆ. ಬಟ್ ಎನಿವೇಸ್ ನಾವು ಮ್ಯಾಚ್ ನೋಡ್ತೀವಿ, ಫಾಲೋ ಮಾಡ್ತೀವಿ. ನಾವು ಇನ್ನೂ ತುಂಬ ಜನನ ಕ್ವಾಲಿಫೈ ಆಗೋದನ್ನು ಕೂಡ ತಡಿಬೋದು. ಸನ್ರೈಸ್ ಹೈದರಾಬಾದ್ ಅವ್ರು ತಡಿಬೇಕು ಅಂತ ತುಂಬ ಆಸೆ ಇದೆ, ಯಾಕಂದರೆ ಅವ್ರು ಎಷ್ಟೊಂದು ಸತಿ ನಮ್ಮನ್ನ ತಡೆದಿದ್ದಾರೆ. ಸೊ ಈ ಸತಿ ನೋಡೋಣ, ಒಂದೊಳ್ಳೆ ಚಾನ್ಸ್ ನೋಡಿಕೊಂಡು ಅವ್ರನ್ನ ತಡೆಯೋಕ್ಕೆ ಟ್ರೈ ಮಾಡೋಣ. ಸೊ ಎನಿವೇಸ್ ಗೈಸ್, ನಮ್ಮ RCBದಂತೂ ಈ ವರ್ಷದ ಪ್ಲೇ ಆಫ್ ಕನಸು ಲೈಕ್ ಮುಗ್ದೋಗ್ಬಿಟ್ಟಿದೆ, ಸರ್ವನಾಶ. ಸೊ ನೆಕ್ಸ್ಟ್ ನೋಡಬೇಕು ನೆಕ್ಸ್ಟ್ ಸೀಸನಲ್ಲಿ ಯಾವ ಥರ ಬ್ಯಾಟಿಂಗ್ನ ಇಟ್ಕೊಂಡು, ಮೇ ಬಿ ವಿರಾಟ್ ಕೊಹ್ಲಿ ಒಬ್ಬರನ್ನ ಇಟ್ಕೊಂಡು ಇನ್ನು ಮಿಕ್ದವ್ರನ್ನೆಲ್ಲ ಬಿಟ್ಟರು ಬಿಡ್ತಾರೆ. ಬಟ್ ನನ್ನ ಪ್ರಕಾರ Virat Kohli, Will Jacks, Faf du Plessis, ಮ್ಯಾಕ್ಸ್ವೆಲ್ನ ಇಟ್ಕೊಂಡು ಇನ್ನು ಮಿಕ್ಕಿದ್ದವ್ರನ್ನ RTM ಅಲ್ಲಿ ಎತ್ಕೊಬೇಕಾಗುತ್ತೆ. ಸೊ ನೋಡೋಣ, ಈಗಾದ್ರೆ ರೂಲ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟಾಗಿ ಚೇಂಜ್ ಆಗ್ತಾದೆ. ಒಬ್ಬರೇ ಹೇಳ್ತಾ ಇದ್ದಾರೆ ಲೈಕ್ ಒಬ್ಬರನ್ನೇ ಇಟ್ಕೊಂಡು ಮಿಕ್ದವ್ರನ್ನೆಲ್ಲ ಡಿಸ್ಮ್ಯಾಂಟಲ್ ಮಾಡಬೇಕು, ಇಲ್ಲಾಂತಂದರೆ IPL ಅದೇ ಥರ ಸೇಮ್ ರಿಪೀಟ್ ಟೀಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ 4 ಜನ ಹಿಡ್ಕೊಂಡು ಇನ್ನು 4 ಜನಕ್ಕೆ ಅದಕ್ಕೆ ಅಗ್ರಿಮೆಂಟ್ ಒಪ್ಕೊಂತ ಇಲ್ಲ. Because ಓನರ್ಸ್ಗಳು ಯೋಚನೆ ಮಾಡ್ತಾರೆ, ಅವ್ರ ಟೀಮ್ನ ಒಂದು ಕೋರ್ ಬಿಲ್ಡ್ ಮಾಡಿರ್ತಾರೆ, ಯಾಕಂದರೆ ಯಂಗ್ಸ್ಟರ್ಸ್ಗಳನ್ನ ಬೆಳೆಸ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ನೀವು ನೋಡಿರ್ಬೋದು, ಈಗ ಪ್ರೆಸೆಂಟಲ್ಲಿ ಅಶುತೋಷ್ ಶರ್ಮಾ ಆಗಿರ್ಬೋದು, ಶಶಾಂಕ್ ಸಿಂಗ್ ಆಗಿರ್ಬೋದು ಆ್ಯಂಡ್ ರಿಯಾನ್ ಪರಾಗ್ ಆಗಿರ್ಬೋದು, ರಾಜಸ್ಥಾನ್ ಪರವಾಗಿ ಆಡ್ತಿರೋ ಯಂಗ್ಸ್ಟರ್ಸ್ ಅವ್ರು ಆ್ಯಕ್ಚುಲಿ 6 ಇಯರ್ಸಿಂದ ಒಂದೇ ಟೀಮಲ್ಲಿ ಇಟ್ಕೊಂಡು ಚಾನ್ಸ್ ಕೊಡ್ತಾ ಬರ್ತಾ ಇದ್ದಾರೆ. ಸೊ ಆ ಥರ ಆಗ್ಬೋದು ಅಂತ ಒಂದು IPL ಹೊಸ ರೂಲ್ಸ್ಗಳನ್ನ ನೋಡ್ತಾ ಇದ್ದೀವಿ. ಸೊ ನೋಡಬೇಕು, ಇನ್ನೊಂದು 2 ಮಂತ್ಸಲ್ಲಿ ಅದೊಂದು ಹೊಸ ರೂಲ್ಸ್ಗಳು ಬರುತ್ತೆ, ಲೈಕ್ 4 ಜನ ಇಟ್ಕೊಬೇಕಾ ಇಲ್ಲ ಒಬ್ಬರನ್ನೇ ಇಟ್ಕೊಬೇಕಾ, ಸೊ RTM ಏನಾದರೂ ಕೊಡ್ತಾರಾ, ಚಾನ್ಸಸ್ ಇದೆಯಾ ಅಂತ. ಬಟ್ ನನ್ನ ಪ್ರಕಾರ 4 ಜನ ಇಟ್ಕೊಬೇಕು ಅಂತ ಲೈಕ್ ಇರ್ತೀವಿ. Because ಯಾರಾದ್ರೂ ಅಷ್ಟೇ 4 ಜನ ಒಬ್ಬ ಒಂದು ಫ್ಯಾನ್ ಬೇಸ್ ಕ್ರಿಯೇಟ್ ಆಗುತ್ತೆ, ಇಲ್ಲಾಂದರೆ ಒಂದು ಟೀಮ್ ಬಿಲ್ಡ್ ಮಾಡ್ತಾರದೇ ಮೇಯ್ನ್ 4 ಜನ ಪ್ಲೇಯರ್ಸ್ಗಳು. ಫಾರ್ ಎಕ್ಸಾಂಪಲ್ RCB Virat Kohli ಹೇಗೆ, ಮುಂಬೈ ಇಂಡಿಯನ್ಸ್ಗೆ ರೋಹಿತ್ ಶರ್ಮಾ ಅದೇ ಥರ ಇರ್ತಾರೆ, ಬುಮ್ರಾ ಕೂಡ ಅದೇ ರೀತಿ ಇರ್ತಾರೆ. ಸೊ ನೋಡಬೇಕು ಏನಾಗುತ್ತೆ ಅಂತ, ಅದನ್ನು BCCI ಅವರು ಒಂದು ಡಿಸಿಷನ್ ತೊಗೊಬೇಕಾಗುತ್ತೆ. But guys anyways unlucky RCB ಫ್ಯಾನ್ಸ್ಗಳು, ನಮ್ಮ ಹಣೆಬರಹ ನಮ್ದು ಇಷ್ಟೇ ಆಗ್ಬಿಟ್ಟಿದೆ, ಅನ್ಲಕ್ಕಿ, ಏನೂ ಮಾಡೋಕ್ಕಾಗಲ್ಲ. ಸೊ ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ. ನೆಕ್ಸ್ಟ್ ವೀಡಿಯೋಗಾಗಿ ವೇಟ್ ಮಾಡ್ತಾರೆ. Until then bye.